ಪರಿಚಯ ನಿಮ್ಮೊಂದಿಗೆ ನಿರಂತರ.
ಹುಲಿ ಉಗುರು ನನ್ನ ಹತ್ರ ಇರೋದು ಎಲ್ರಿಗೂ ಗೊತ್ತಾಗಬೇಕು. ನೀವು ಫಸ್ಟ್.
Three hours later.
Sir ಇದಕ್ಕೆ ಸರ್ ನಮ್ಮ ಅಪ್ಪ ಕೊಡ್ಸಿದ್ದು ಸರ್.
ಹುಲಿ ಉಗ್ರ ಹಾಕೊಂಡು ಸೋಕಿ ಮಾಡ್ತೀರ? I, ನಿಮ್ಮ ಅಪ್ಪನ ಟೇಷನ್ ಬರಕ್ ಕೇಳ ಬರಲಿ. ಸರ್ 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 ಇದಕ್ಕೆ ಸರ್ ನನ್ನ ಮಗನ ಎಳ್ಕೊಯ್ತಿದ್ದೀರಿ. ಏಯ್, ನಿಮ್ಮ ಮಗ ಹುಲಿ ಉಗ್ರ ಹಾಕೊಂಡಿದ್ದೀನಿ, ಅದಕ್ಕೆ ಅರೆಸ್ಟ್ ಮಾಡ್ತಾ ಇದ್ದೀನಿ ಸರ್. ಹುಡ್ದ ಬಕ್ಕ ಅದು ಬೇಕು ಅಂತಿದ್ನ ಸರ್, ನಾನೇ ಕೊಡ್ಸಿರೋದು. ಏಯ್, ಹುಲಿ ಉಗ್ರೆಲ್ಲ ಹಾಕ್ಬಾರ್ದು ಅಂತ ಗೊತ್ತಿಲ್ಲನ್ರಿ, ಅಫೆನ್ಸ್ ಕಣ್ರಿ. ಬರ್ರಿ ನೀವು ಟೇಷನ್ಗ. ಸಾ ಅದು ಹುಲಿ ಉಗ್ರಲ್ಲ ಸಾ ಅದು. ಹ್ಮ್ ತಪ್ಪಿಸ್ಕೊಳಕ ನಾಟಕ ಆಡ್ತಿದ್ದೀನಿ ನಾನು. ಏನ್ರ ಅಣಗೂ ಇಲ್ಲ ಸಾ. ಆ ಬಡ್ಡೆದ ಊಟದ ದಿನಕ್ಕೆ ಏನೋ ಕೇಳ್ತಾನೆ, ನಾನೇ ಮಾಡ್ಕೊಟ್ಟಿ. ಬೇಕಾದ್ರೆ ನೀವೇ ನೋಡಿ ನೋಡಿ ಸಾ, ಇದು ಹುಲಿ ಉಗ್ರಲ್ಲ ಸಾ ಇದು. ಅಯ್ಯ, ಕೀತಾಕ್ಬಿಟ್ಟೆ ನೋಡಿ ಸಾ, ಇದು ಬೆಳ್ಳುಳ್ಳಿ ಇದು.
ಅಪ್ಪ ಹುಲಿ ಉಗುರು ಅಂತ ಅಂದ್ಬಿಟ್ಟು ನನ್ಗೆ ಯಾಮರ್ಸ್ಬಿಟ್ಟಿಲ್ಲಪ್ಪ.
ಅಯ್ಯ ನೋಡಮ್ಮ ಇಲ್ಲಿ ಪಂಚ ತಗೊಳಕ್ಕೆ ಕಾಸು ನಿಂಗೆ ಹುಲಿ ಉಗುರು ಕೊಡಿಸ್ಲಿ, ನಿನ್ನ ಸೇರ್ಸಿ ನನ್ನ ಅರೆಸ್ಟ್ ಮಾಡಿರೋರು. ಗಾಡಿ. ಈ ಮನೆಯವ್ರು ಕೇಳಿಲ್ಲ ಅಲ್ವಾ? ಇಲ್ಲ ಸರ್. ಎಕ್ಸ್ಕ್ಯೂಸ್ ಮೀ, ಯಾರಾದ್ರೂ ಇದ್ದೀರಾ?
ಸರ್
ಸರ್ ಹೇಳಿ.
ನಾವು ಸರ್ಕಾರಿ ಶಾಲೆಯಿಂದ ಬಂದಿದ್ದೀವಿ. ನಿಮ್ಮ ಮಕ್ಕಳನ್ನ ನಮ್ಮ ಸರ್ಕಾರಿ ಶಾಲೆಗೆ ಸೇರಿಸಿ.
ಸರ್, ನಮ್ಗಿನ್ನ ಮಕ್ಕಳಾಗಿಲ್ಲ ಸರ್.
ಓ, ಪರವಾಗಿಲ್ಲ ಸರ್, ಪರವಾಗಿಲ್ಲ. ನಿಮ್ಮ ಮಕ್ಕಳಾದ್ಮೇಲೆ ನಮ್ಮ ಸರ್ಕಾರಿ ಶಾಲೆಗೆ ಸೇರಿಸಿ.
ಸರ್, ನೀವು ಹಿಂಗ ಮದ್ ಮಧ್ಯೆ ಬಂದು ಡೋರ್ ಕೊಟ್ಟಿದ್ರೆ ನಮ್ಗೆಲ್ಲ ಸರ್ ಮಕ್ಳದಾವ್.
Sorry sir, sorry sorry sir.
Gauri ಹಬ್ಬಕ್ಕ ಸೀರೆ ತಂದು ಕೊಡ್ತೀನಿ ಅಂದಿದ್ನ. ಗೌರಿ ಹಬ್ಬಕ್ ಬರಕ್ ಮುಂಚೆ ಹೊಂಟು ಅದ್ನ. ಕಾಸು ಕೊಟ್ಟಿರ ನಾನೇ ತಗೊಳ್ಳೋನು. ದಿನ ಕೊಡ್ಕ ಬಂದ್ ಬೈತಿದ್ನ. ಇನ್ಯಾರು ಬೋದರು, ಇನ್ಯಾರು ಹೊಡೆದರು. ಅಯ್ಯೋ ಬಾವ, ಬಾವ, ನಿನ್ಗಿಂತ ನಿನ್ ತಂಗಿನೇ ಚೆನ್ನಾಗವಳ ಚೆನ್ನಾಗವಳ ಅಂತಿದ್ದ. ನನ್ ತಂಗಿ ಬಂದಳ ನೋಡು, ಚೆನ್ನಾಗವಳ ಅವಳ ಅನ್ಕೊಂಡ್ ಅವಳನ್ನೇ ಮಾಡ್ಕೊಂಡಿದ್ದ.
ಏನಕ್ಕೆ ಹೇಳ್ತಿದ್ದಿ ನೀನು?
ನಿಮ್ಮಿಬ್ರಾಟ ನಂಗೆ ಗೊತ್ತಿಲ್ಲ ಅನ್ಕೊಂಡಿದ್ದೆ. ಆ ಲೋಪರ್ ಮುಂಡ ಸುಮ್ಮನಳು ಮಂಗಿ ಕಂಡ ಹೇಳ್ತಾವಳ.
ಎಷ್ಟೊತ್ತಲ್ಲೂ ಫೋನು ಫೋನು ಎದ್ ಬಂದ್ ಪಾತ್ರೆ ಬೆಳ್ಕೋಬಾರೆ.
ಹೋಗಮ್ಮ, ನನ್ ಕೆಲ ಆಗಲ್ಲ.
ಅದ್ ಯಾತಿ ಗುಡ್ಕೋಬಿಟ್ಟೆ ನನ್ ಮಗಳಾಗಿ. ಆ ಪಕ್ಕದ ಮನೆ ದೀಪಿಕಾ ನೋಡೆ ಎಷ್ಟ್ ಚೆನ್ನಾಗಿ ಕೆಲಸ ಮಾಡ್ತಾವಳೆ. ಬಾ ನೋಡು ಬಾ.
ಹ್ಮ್ ನೋಡಲಿ,
ನಾನು ಬೈಸಕ್ಕಂತಾನೆ ಕೆಲಸ ಮಾಡ್ತಾ ಇದ್ದಾಳೆ. ಹ್ಮ್,
ಅದ್ ಯಾತಿ ಕುಡ್ಕೊಬಿಟ್ಟೆ ನನ್ ಮಗಳಾಗಿ.
ನಿನ್ಯಾರು ಯಾರು ಅಂತ ಹೇಳಿದ್ರು ಎರ್ದೇ ಸುಮ್ಮನೆ ಇರ್ಬೇಕಿತ್ತು.
ಅವ್ವ, ಈಗ್ಲೇ ಮಕ್ಳು ಬೇಡ ಕಣ್ರಿ, ಸುಮ್ಮನೆ ಮಲ್ಕಳಿ ಅಂತಂದಿ. ನಿಮ್ಮ ಅಪ್ಪನ್ ತಿನ್ಕೊಳ ಕೇಳಲಿಲ್ಲ. ಎಂತ ಮಾತು.
ಅಯ್ಯೋ, ನೀರ್ ನಿಂತೋಗಂಗವ ಕಮ್ಮಿ.
ಹ್ಮ್ ಇಷ್ಟು ಬಿಟ್ಕೊಳಕಂತ ಆಗಲ್ವ ಕಾಣಿ.
ಆಗಲ್ಲ.
ಮೇವು ಇಷ್ಟು ಇಟ್ಕೊಳಗಂಟ ಒತ್ತಾಯ್ತಾ ಒಂದ್ಚೂರ್ಗೆ ನೀರ್ ಇಟ್ಕತ್ನಿ, ದಾರಿ ಬಿಡು. ಆಗಲ್ಲ ಕಮ್ಮಿ.
ಅಮ್ಯೋ, ಒಂದ್ ಚೋರ್ಗತನೆ ಹಿಡ್ಕೊಂಡ್ ಹಿಡ್ಕತಾಳ ಬಿಡು.
ಬೇಕಾದ್ರೆ ಇಟ್ಕತ್ತಲ್ಲ, ಇದು ನಿಂತ್ಕತ್ತಲ್ಲ, ನಿಂಗೆ ಯಾಕ ಸುಮ್ನೆ ನಿಂತ್ಕ ಕುಳ್ ಮುಂಡ.
ಅದಕ್ಕೆ ಯಾಕೆ ತಲ್ಕೆಟ್ಟರಂಗ ಎಣ್ಣ ಬೋದೆ ತಲ್ಕೆಟ್ ಮುಂಡ.
ನನ್ನೇ ತಲ್ಕೆಟ್ ಮುಂಡ ಅಂದಯ್ಯ, ಲೋಪರ್ ಮುಂಡ. ನನ್ನೇ ಕಿವಿ.
ಕಿತ್ತೋದ್ ಮುಂಡಾರ ನೀವ್ ಹೆಂಗಾರ ಕಚ್ಚಾಡ್ಕ ಸಾಯ್ರಿ.
ನನ್ ಕೂದ ನನ್ ಕೂದ ಲೋಪರ್ ಮುಂಡ.
A for apple.
A for apple. A for apple.
B for ball.
B for ball.
C for cat.
C for cat.
D for dog.
D for dog.
E for elephant.
खत्म, bye bye, tata, good bye, गया.
ಅಣ್ಣ, ನಿನ್ಗ ಗಾನಕ್ಕೆ ಬರ್ಲ ಕಣ, ಗಾನ ಮೊದ್ಲು ತಾ ಅನ್ಕತನ ತೊದ್ಲ ಅಂತಿದಲ್ಲ.
ಮಾತಾಡೋ.
ಹೇ, ಕಂಗ್ರಾಚುಲೇಷನ್, ಮಗು ಆಯ್ತಂತಲ್ಲ ನಿಮ್ಗ.
ಓ thank you ಅಪ್ಪ. ಓ ನನ್ಗೆಲ್ಲ ಕಪ್ಪ ಆಗಿದ್ದು ನೆನ್ಪಿಗ.
ಸರಿ, ಯಾವ ಮಗು ಹೇಳಪ್ಪ ಆಯ್ತು?
ನೀನ್ ಕೇಳು ಮತ್ತೆ. ಓ ಲೋ ಸಾರಿ ಕಲಿ, ನಿನ್ಗ ಗಾನ ಬದ್ಲು ತಾತ ಅಂತನ. ಏ ಮುಚ್ಚು ಬಾಯ್, ಮಾನ ಮರ್ಯಾದೆ ತೆಗಿಬೇಡ.
ಅಣ್ಣ ನಿಮ್ಗ ಗಾನಕ್ಕೆ ಬರ್ಲ ಕಣ, ಗಾನ ಮೊದ್ಲು ತಾ ಅನ್ಕತ ಇರ್ತಾನ. ಏ ತೊದ್ಲ ಅಂತಿದ ಎಲ್ಲ.
ಕರೆಕ್ಟಾಗಿ ಮಾತಾಡು.
ಹಾ, ಕಂಗ್ರಾಚುಲೇಷನ್, ಮಗು ಆಯ್ತಂತಲ್ಲ ನಿಮ್ಗ.
ಓ thank you ಅಪ್ಪ. ಓ ನನ್ಗೆಲ್ಲ ಕಪ್ಪ ಆಗಿದ್ದು ನೆನ್ಪಿಗ.
ಸರಿ, ಯಾವ ಮಗು ಹೇಳಪ್ಪ ಆಯ್ತಾ?
ನೀನ್ ಕೇಳು ಮತ್ತೆ.
ಓ ಲೋ ಸಾರಿ ಕಲಿ, ನಿನ್ಗ ಗಾನ ಬದ್ಲು ತಾತ ಅಂತನ. ಏ ಮುಚ್ಚು ಬಾಯ್, ಮಾನ ಮರ್ಯಾದೆ ಬೇಡ.
ಓಯ್ ಬಾಜಿ, ಏನ್ ಬಾಜಿ ಇಷ್ಟು ಸ್ಟೈಲ ಬರ್ತಿದಾರೆ, ಎಲ್ಲಿದ್ದಾರೆ ಕಾಣ್ತಾನೆ ಇಲ್ಲ, ಏನ್ ಕೆಲಸ ಮಾಡ್ತಿದಾರೆ ಈಗ?
ಓಯ್ ಬಾಮೈ, ನನ್ ಕಂಡ್ರೆ ಅಸಹ್ಯ ಪಟ್ಟಿದ್ ಜನ ಇವಾಗ ನನ್ನ ವಾಯ್ಸ್ ಕೇಳಿದ್ರೆ ಸಾಕು, ಹೆಂಗಸ್ರು ಆಂಟಿರೆಲ್ಲ ಹಂಗೆ ಮನೆಯಿಂದ ಈಚೆ ಬಂದು ನಿಂತ್ಕೋತಾರೆ.
ಓ ಅಂತ ಕೆಲ್ಸನ? ಯಾವ್ದ್ ಬಾಜಿ ಅದು?
ಆ ಕೆಲ್ಸ ತರ್ಕಾರಿ ತರ್ಕಾರಿ, ಈರುಳ್ಳಿ ಬೆಳ್ಳುಳ್ಳಿ ಕ್ಯಾರೆಟ್ ಬದ್ನಾಕೆ. ಹ್ಮ್ ಬೇಡ ಬಿಡು, ಆ ಕೆಲ್ಸ ಕೇಳಿದ್ರೆ ನೀನು ಸೇರ್ಕೊಬಿಡ್ತಿದ್ದೆ.
ಬಾಜಿ ನಂಗೂ ಕೆಲ್ಸ ಇದೆ ಹೇಳಿ ಬಾಜಿ.
ಏಯ್ ಬೇಡ ಬಿಡ.
ಬಾಜಿ ಬಾಜಿ ನಂಗೂ ಕೆಲ್ಸ ಇಲ್ಲ ಬಾಜಿ. ಬಾಜಿ
ಏನಾಯ್ತಣ್ಣ?
ಏನ್ ಮಾಡಿದ ಕೇಳ.
ಏಯ್ ಏನ್ ಮಾಡಿದೆ ಇಲ್ಲ?
ಅವ್ನ ಹೆಡ್ತಿ ಹೂ ಕೊಡಕ್ ಹೋಗಿದೆ
ನೀನೇ ಆಗ್ಲ ಅವನ ಹೆಂಡತಿಗೆ ಹೂ ಕೊಡಕ್ ಹೋಗಿದ್ದ?
ಅಣ್ಣ, ನಿನ್ನ ಹೆಡ್ತಿ ಮನ್ನಿರ್ಲಿಲ್ಲ ಕಣ.
ಅಣ್ಣ ರೈಸು.
Oh no, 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 no. ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ. Oh no! No, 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 no.
ನಾ ಹೊರಗಡೆ ಊಟ ಮಾಡ್ತೇನೆ.
ಹಾಂ, ಇದೇ ನಮ್ಮ ಮನೆ, ನಿಲ್ಸಪ್ಪ. ಎಷ್ಟಾಯಿತು ಸರ್?
ಅಣ್ಣ, ತೊಂಬತ್ತಾರು ರೂಪಾಯಿ ಆಯಿತು.
ಹೌದಾ, ತಗೊಳ್ಳಿ.
ಅಣ್ಣ, ಇನ್ನು ನಾಲ್ಕು ರೂಪಾಯಿ ಚೇಂಜ್ ಇಲ್ಲ ಕಣ.
ಪರವಾಗಿಲ್ಲ, ಇಟ್ಕೊಳ್ಳಿ.
ಅದೇ ಬಾ, ನಾಲ್ಕು ರೂಪಾಯಿ ಬಿಟ್ಬಿಟ್ರು ನಿಂಗೆ ತಲ್ಕಡೆಗಿದ್ದ ಮಿಕ್ಕಿರೋ ನಾಲ್ಕು ರೂಪಾಯಿಗೆ ಅಲ್ಗಂಡ್ ಬಿಡ್ಸ್ಕೊಳ ಬಾ. ಆತು ಆತು ಬಾ. ಏ ಆತು, ಏ ನಾಯಣ ನೀನು.
ಅಯ್ಯೋ ಪೆಕ್ರ ಬಡ್ಡೆ ಅವ.
ಒಂದೊಂದ್ ರೂಪಾಯಿನೂ ಇಂಪಾರ್ಟೆಂಟ್ ಬಾವಾಜಿ ಜೀವನದಲ್ಲಿ. ಯಾರಾದ್ರೂ ನಾಲ್ಕು ರೂಪಾಯಿ ಬಿಟ್ಬಿಟ್ರ ಬಾ, ನಡ್ಕೊ ಹೋಗೋ. ಹೊಟ್ಟೆ ಸಿಗದ ಊಟ ಕೊಡು. ಏನ್ ಅಡ್ಗೆ ಮಾಡಿದೇವ? ಖಾರ್ ಖಾರ ಒಂಚೂರು ಚೆನ್ನಾಗಿಲ್ಲ. ಏ, ಏನ್ ಸಕ್ಕದ ಮಾಡಿದೆ ಕಣ ಮೃಷ್ಟಾನ ಮಜನ ಸೂಪರ್ ಆಗದ.
No, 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 no.
ಅದೇ ಹೊಟ್ಟೆ ಸಿಗ್ತದ ಊಟ ಕೊಡು. ಏನ್ ಮಾಡ್ತಿದ್ದೆ ಅಜ್ಜಿ ಇಲ್ಲಿ?
ದೇಶಕ್ಕೆ ನಾಳೆ ನಾನಾದರೆ ಸಾರಾಯಿ ಅಂಗಡಿಯೇ ನನಗಾಗ ರಾಜಧಾನಿ ಗುಡಿಯಲ್ಲಿನ ದೇವ.
No, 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 no. No, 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 no.
ಪರಿಚಯ ನಿಮ್ಮೊಂದಿಗೆ ನಿರಂತರ.